ಕುರಿ ಮತ್ತು ಮೇಕೆ ಪ್ರದರ್ಶನವನ್ನು ಮೇಳವನ್ನು ಪ್ರದರ್ಶನ ಮಾಡ್ತಿದ್ದಾರೆ.
ಮೇಳ.
ಏಪ್ರಿಲ್ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ನಾನು ಇವತ್ತು ಸ್ಟಾಲ್ ಬುಕ್ ಮಾಡಕ್ಕೆ ಬಂದಿದ್ದೀನಿ. ಇಲ್ಲಿ ಬರೋದು ಮೇನ್ ಉದ್ದೇಶ ಏನಂದ್ರೆ, ನಮ್ಮ ರೈತರ ಬಾಂಧವರಿಗೆ ಎಲ್ಲ ನಾನು ಹೇಳೋಕೆ ಇಷ್ಟಪಡ್ತೀನಿ ಏನಂದ್ರೆ, ಇಲ್ಲಿ ನಾವು ರೈ ಕಷ್ಟಪಟ್ಟು ಸಾಕಿ ಬೆಳೆದು ನಮ್ಮ ಮಾರಾಟಕ್ಕೆ ಒಂದು ಜಾಗ ಇಲ್ಲ, ರೇಟ್ ಇಲ್ಲ, ಜಾಗ ಇಲ್ಲ.
ಒಳ್ಳೆ ರೇಟ್ ಇಲ್ಲ,
ನಾವು ತಗೊಳ್ಬೇಕಂದ್ರೆ ಸಂತೆಗೆ ತೊಗೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಅಲ್ಲೇ ಲೋಕಲ್ ಆಗಿ ಮಾರಬೇಕು. ಇಲ್ಲಿ ಬರೋದು ಉದ್ದೇಶ ಏನಂದ್ರೆ, ಇಲ್ಲಿ ನಾವು ನಮ್ಮ ಕುರಿನ ನಾವು ತಂದು ಇಲ್ಲಿ ಪ್ರದರ್ಶನ ಮಾಡಿದ್ರೆ ಈ ಪ್ಯಾನ್ ಇಂಡಿಯಾ ಎಲ್ಲ ಕಡೆಯಿಂದ ಎಲ್ಲ ಸೋಷಿಯಲ್ ಮೀಡಿಯಾ ಪಾರ್ಟ್ನರ್ಸ್ ಬರ್ತಾರೆ, ಜನರು ಬರ್ತಾರೆ, ಲಕ್ಷಗಟ್ಟಲೆ ಜನರು ಬರ್ತಾರೆ.
ಹ್ಮ್ ಜನರು ಬರ್ತಾರೆ. ಸರ್ ನಮಸ್ಕಾರ ಸರ್.
ಹಾಯ್, ನಮಸ್ಕಾರ ಅಬ್ದುಲ್ ಅವರೇ.
ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ತೌಹೀದ್ ಅಂತ. ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲಾ, ಗುಡಿಬಂಡೆ ತಾಲೂಕು.
ಹ್ಮ್ ಓಕೆ
ನಾನೊಬ್ಬ ರೈತ. ನಾನು ಕೆಂಗೂರಿ ತಳಿ ಮತ್ತು ಎಳಗ ತಳಿನ ಸಾಕಣೆ ಮಾಡ್ತಾ ಇದ್ದೀನಿ ಸುಮಾರು ವರ್ಷಗಟ್ಟಲೆಯಿಂದ. ಸೊ ಇಲ್ಲಿ ಬಂದಿರೋದೊಂದೇ ಉದ್ದೇಶ ಏನಂದರೆ, ನಮ್ಮ ಕರ್ನಾಟಕದ ಒಂದು ಅತಿ ದೊಡ್ಡ ಶೀಪು ಮತ್ತು ಗೋಟ್ ಶೋ, ಅಂದರೆ ಕುರಿ ಮತ್ತು ಮೇಕೆ ಪ್ರದರ್ಶನವನ್ನು ಮೇಳವನ್ನು ಪ್ರದರ್ಶನ ಮಾಡ್ತಿದ್ದಾರೆ ಏಪ್ರಿಲ್ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು.
ಓಕೆ ಮೇಳ.
ಸೊ ಇಲ್ಲಿ ನಾನು ಬರೋದು ಒಂದೇ ಒಂದೇ ಒಂದು ಉದ್ದೇಶ ಏನಂದರೆ, ನಾನು ಇವತ್ತು ಸ್ಟಾಲ್ ಬುಕ್ ಮಾಡೋಕ್ಕೆ ಬಂದಿದ್ದೀನಿ ಇಲ್ಲಿಗೆ.
ಸರ್, ನಿಮ್ದು ಫಾರ್ಮು ಇದೆಯಾ? ಎಷ್ಟಿದಾವೆ ಸರ್?
ಹೌದು, ಫಾರ್ಮ್ ಫಾರ್ಮ್ ಇದೆ. ಒಂದು ಕೆಂಗೂರಿ ಬಂದು ಒಂದು ನೂರ ಐವತ್ತು ಮರಿ ಇದೆ.
ಹಾ
ನಾವು ಕೆಂಗೂರಿ ಫ್ಯಾಟ್ನಿಂಗ್ ಮಾಡ್ತೀವಿ. ಇನ್ನೊಂದು ಎಲಗ ತಳಿ ಇದೆ. ಎಲಗ ಬಂದ್ಬಿಟ್ಟು ಒಂದು ಐವತ್ತು ಕುರಿ ಇದೆ. ಅದು ಬಕ್ರೀದಕ್ಕೋಸ್ಕರ ನಾವು ಮಾಡ್ತೀವಿ.
ಟೋಟಲ್ ಎಷ್ಟಿದಾವೆ? ಟೂ ಹಂಡ್ರೆಡ್ ಇಲ್ಲಿ ಸ್ಟಾಲ್ ಹಾಕಕ್ ಬಂದಿದ್ದೀರಾ?
ಒಂದು ಟೂ ಹಂಡ್ರೆಡ್ ಕುರಿಗಳು ಇದೆ ಸರ್. ಇಲ್ಲಿ ಸ್ಟಾಲ್ ಆಗಕ್ಕೆ ಬಂದಿದ್ದೀನಿ.
ಹ್ಮ್
ಇಲ್ಲಿ ಬರೋದು ಮೇನ್ ಉದ್ದೇಶ ಏನಂದರೆ, ನಮ್ಮ ರೈತರ ಬಾಂಧವರಿಗೆ ಎಲ್ಲ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ಇಲ್ಲಿ ನಾವು ರೈ ಕಷ್ಟಪಟ್ಟು ಸಾಕಿ ಬೆಳೆದು ನಮ್ಮ ಮಾರಾಟಕ್ಕೆ ಒಂದು ಜಾಗ ಇಲ್ಲ, ರೇಟ್ ಇಲ್ಲ, ಜಾಗ ಇಲ್ಲ.
ಒಳ್ಳೆ ರೇಟ್ ಇಲ್ಲ,
ನಾವು ತಗೊಳ್ಬೇಕಂದ್ರೆ ಸಂತೆಗೆ ತೊಗೊಂಡು ಹೋಗ್ಬೇಕು, ಇಲ್ಲ ಅಂದರೆ ಅಲ್ಲೇ ಲೋಕಲ್ ಆಗಿ ಮಾರಬೇಕು. ಇಲ್ಲಿ ಬರೋದು ಉದ್ದೇಶ ಏನಂದರೆ, ಇಲ್ಲಿ ನಾವು ನಮ್ಮ ಕುರಿನ ನಾವು ತಂದು ಇಲ್ಲಿ ಪ್ರದರ್ಶನ ಮಾಡಿದ್ರೆ ಈ ಪ್ಯಾನ್ ಇಂಡಿಯಾ ಎಲ್ಲ ಕಡೆಯಿಂದ ಎಲ್ಲ ಸೋಷಿಯಲ್ ಮೀಡಿಯಾ ಪಾರ್ಟ್ನರ್ಸ್ ಬರ್ತಾರೆ, ಜನರು ಬರ್ತಾರೆ, ಲಕ್ಷಗಟ್ಟಲೆ ಜನರು ಬರ್ತಾರೆ, ಅತಿ ದೊಡ್ಡ ಫಾರ್ಮ್ ಓನರ್ಸು ಬರ್ತಾರೆ.
ಹ್ಮ್ ಜನರು ಬರ್ತಾರೆ. ಓಕೆ ಓಕೆ ಹೌದು
ಒಂಥರ ನಮಗೆ ಇನ್ಸ್ಪಿರೇಷನು. ನಮ್ಮ ನಮ್ಮ ಹಳ್ಳಿಯಲ್ಲಿ ನಾವು ಹೋಗ್ಬಿಟ್ಟು ನಾವು ನೋಡ್ಬೋದು ನೋಡ್ಬೋದು ನಾವು ತೋರಿಸ್ಬೋದು, ನಾವು ಏನು ಮಾಡಿದ್ದೀವಿ, ಹೆಂಗ್ ಮಾಡಿದ್ದೀವಿ, ನಾವು ಕು ನಮ್ಮ ತಳಿನ ನಮ್ಮ ನಮ್ಮ ಲೋಕಲ್ ತಳಿನ ಎಲ್ಲಿ ಹೋಗ್ಬಿಟ್ಟು ನಾವು ಎಲ್ಲಿ ಮಾರಾಟ ಮಾಡಿದ್ದೀವಿ ಅಂತ ನಾವು ಒಂದು ಒಂದು ಪ್ಲಾಟ್ಫಾರ್ಮ್ ಇದೆ ನಮಗೆ.
ಹೌದು ಹೌದು.
ಒಂದು ಸ್ವಲ್ಪ ಒಳ್ಳೆಯ ಕಾನ್ಸೆಪ್ಟ್ ಇದೆ. ಇದನ್ನು ನಾವು ಒಂದು ಸ್ವಲ್ಪ ಎನ್ಕರೇಜ್ ಮಾಡೋಣ ಅಂತ ನಾನು ಬಂದಿದ್ದೀನಿ ಸರ್.
ಹ್ಮ್ ಸರ್, ಈಗ ಸ್ಟಾಲ್ ಬುಕ್ ಮಾಡಿ ಎಷ್ಟು? ಒಂದು ಬುಕ್ ಮಾಡಿದ್ರೆ, ಎರಡು ಬುಕ್ ಮಾಡಿದ್ರೆ ಸ್ಟಾಲ್?
ಸರ್, ಒಂದು ಎರಡು ಬುಕ್ ಮಾಡಿದ್ದೀನಿ.
ಹಾ ಹಾ ಎರಡು ಬುಕ್ ಮಾಡಿದ್ರಿ,
ಹತ್ತಕ್ಕೆ ಹತ್ತು ಒಂದು ಸ್ಟಾಲು, ಎರಡು ಸ್ಟಾಲ್ ಬುಕ್ ಮಾಡಿದ್ದೀನಿ. ಒಂದಲ್ಲಿ ಕೆಂಗೂರಿ ಹಾಕೋಣ, ಒಂದಲ್ಲಿ ಎಳಗ ಹಾಕೋಣ ಅಂತ.
ಆ ತರ ಇದ್ ಮಾಡಿದ್ರಿ. ಹಾ ಓಕೆ.
ಹಾಂ, ಎರಡು ಸ್ಟಾಲ್ ಬುಕ್ ಮಾಡಿದ್ದೀನಿ ನಾನು.
ಒಬ್ರು ರೈತರಾಗಿ ಸೊ ಇಲ್ಲಿ ಸ್ಟಾಲ್ ಬುಕ್ ಮಾಡೋಕೆ ರೈತರಿಗೆ ಏನಂತ ಹೇಳ್ತಾರೆ ಸರ್? ಈಗ ಬರೀ ಕುರಿ ಮೇಕೆದಷ್ಟೇ ಅಲ್ಲ ಅಂತೆ, ಸೊ ಅವ್ರ ಹತ್ರ ಇರುವಂತ ಪವರ್ ವೀಡರ್ ಮತ್ತೆ ಬೇರೆ ಬೇರೆ ಅಗ್ರಿಕಲ್ಚರ್ ಅವೆಲ್ಲನೂ ಸ್ಟಾಲ್ ಹಾಕೊಂಡು ಮಾಡ್ಬೋದಂತೆ. ಸೊ ಅಂತರ್ ನೀವು ರೈತರಾಗಿ ಏನಂತ ಹೇಳ್ತೀರಾ?
ಸರ್, ಇದೊಂದು ನಾನೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ರೈತರಿಗೆ ಒಂದು ಪ್ಲಾಟ್ಫಾರ್ಮ್ ಇದೆ.
ಹ್ಮ್
ಎಲ್ಲ ಈ ಈ ಒಂದು ಸ್ಟಾಲ್ ಬುಕ್ ಮಾಡಿದ್ರೆ ನಿಮಗೆ ಒಂದೆಲ್ಲ ಸೌಲಭ್ಯ ಬರುತ್ತೆ.
ಹ್ಮ್
ನಿಮಗೆ ನಿಮ್ಮ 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 ಏನು ಪದಾರ್ಥ ಇದೆ ಅದನ್ನು ಶೋಕೇಸ್ ಮಾಡೋಕ್ಕೂ ನಿಮಗೆ ಒಂಥರ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ.
ಹ್ಮ್
ಈಗ ನೋಡಿ, ಬೇರೆ ಬೇರೆ ಇದಿರುತ್ತೆ, ಚಾಫ್ ಕಟ್ರ್ ಇರುತ್ತೆ, ಈ ಈ ಪವರ್ ಇರುತ್ತೆ, ಆಮೇಲೆ ಈ ಇದು ವೀಟ್ ಕಟ್ಟರು ಎಲ್ಲ ಫೀಡ್ ಮಾಡೋರು ಎಲ್ಲ ಇರ್ತಾರೆ.
ಪವರ್ ವೀಡರು. ವಿಡ್ ಕಟ್ರು. ಓಕೆ.
ಸೊ ಎಲ್ಲ ಜನ ಒಗ್ಗಟ್ಟಾಗಿ ಬಂದು ಲಕ್ಷಾಂತರ ಗಟ್ಟಲೆ ಜನ ಬರ್ತಾರೆ. ನಂಗೆ ಹೆಮ್ಮೆ ಕೃಷಿ ಮೇಳ ಮಾಡ್ತೀವಿ ನಾವು ಸಾರಕ್ಕೆ ಒಂದು ವರ್ಷಕ್ಕೊಂದ್ಸಲ.
ಹಾ.
ಹಂಗೆ ಇದು ಒಂದು ಕುರಿ ಮತ್ತೆ ಮೇಕೆದು ಒಂದು ಮೇಳ ಮಾಡ್ತಾ ಇದೀವಿ. ಬೇರೆ ಕುರಿ ಮತ್ತೆ ಮೇಕೆ ಅವ್ರು ಸಾಕೋರು, ರೈತರು, ರೈತ ಬಾಂಧವರು ಎಲ್ಲ ಎಲ್ಲರೂ ಎಲ್ಲರೂ ಎಲ್ಲರಿಗೂ ಎಲ್ಲರಿಗೂ ಒಂದೇ ಒಂದೇ ಒಂದು ಪ್ಲಾಟ್ಫಾರ್ಮು.
ಫೀಡು ಮಾರಾಟ ಮಾಡೋರು ಎಲ್ಲರೂ ಬರ್ಬೋದು. ಓಕೆ.
ಒಂದು ಈಗ ನೋಡಿ, ನಮ್ಮ ನಮ್ಮ ಹಳ್ಳಿ ಕಡೆ ಒಳ್ಳೆ ಒಳ್ಳೆ ಬ್ರೀಡ್ಸ್ ಹಾಕ್ತೀವಿ ನಾವು.
ಹೌದು.
ನಮ್ಮ ಶೋಕೇಸ್ ಮಾಡೋಕ್ಕೂ ಒಂದು ಅವಕಾಶ ಸಿಗಲ್ಲ ನಮಗೆ.
ಹೌದು.
ನಾವು ಇಂಥ ಒಂದು ಮೇಳ ಅಲ್ಲಿ ತಗೊಂಡ್ ಬಂದ್ಬಿಟ್ರೆ ನಮಗೊಂಥರ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ, ನಮ್ದು ಐಡೆಂಟಿಟಿನ ನಾವು ತೋರಿಸ್ಬೋದು.
ಹ್ಮ್.
ಅಲ್ಲಿ ರೈತರು ಅಗ್ರಿಕಲ್ಚರ್ ರಿಲೇಟೆಡ್ ಏನೇನಿದೆಯೋ ಅವರೆಲ್ಲ ಬಂದು ಒಂದು ಸ್ಟಾಲ್ ಹಾಕಿ ಒಂದು ಪ್ರದರ್ಶನ ಮಾಡಿ ಮಾಡಿಬಿಟ್ಟು ನಮ್ಮ ನಮ್ಮ ಶಕ್ತಿ ಏನಿದೆ, ರೈತರದ್ದು ಶಕ್ತಿ ಏನಿದೆ ಅಂತ ನಾವು ತೋರ್ಸೋಣ. ನಮ್ಮ ರೈತ ನಮ್ಮ ಹೆಮ್ಮೆ ಸರ್.
ಖಂಡಿತ sir.
ಧನ್ಯವಾದಗಳು.
Okay sir, thank you.